ಗ್ರಾಮದಲ್ಲಿ ನೀರಿಂದು ಭಯಂಕರ ತೊಂದರೆ ಇತ್ತು. ಆ ನೀರಿನ ತೊಂದರೆ ಇದ್ದಿದ್ದರಿಂದ ನಮ್ಮ ಊರಾಗ ಎಲ್ಲ ಕಡೆನೂ ನಾವು ಜಲಷ್ಟದಿಂದ ಪಾಯಿಂಟ್ ಮಾಡಿಸೇವು. ಎಲ್ಲಿ ನಮ್ಮ ನೀರಿಂದು ಸೋರ್ಸ್ ಸಿಗಲಿಲ್ಲ. ಜವಲಾಸ್ಟ್ ಬಂದು ಅಲ್ಲಿ ಪಾಯಿಂಟ್ ಮಾಡ್ದೆ. ಪಾಯಿಂಟ್ ಮಾಡ್ದಾಗ ಹೋಗಿ ನಮ್ಮ ಕೋರ್ವಾರ ಸರ್ವೆ ನಂಬರ್ ಅದು. ಆ ಆಸ್ತಿಯಲ್ಲಿ ನಾವು ನಮ್ಮ ಕೋರ್ವಾರ ಗ್ರಾಮಕ್ಕೆ ಭಯಂಕರ ನೀರಿಂದು ತಾಪತ್ರ ಐತಿ. ಅದ್ರಗೋಸ್ಕರವಾಗಿ ನಾವು ಅಲ್ಲಿ ಬಾವಿ ಹೊಡ್ಯಾಕ ಹೋದ್ರ
ಗುಬ್ಬ್ಯಾಡ
ಗುಬ್ಬ್ಯಾಡ ಅಧ್ಯಕ್ಷ ಬಂದು ಅಬ್ಜೆಕ್ಷನ್ ಮಾಡ್ದ.
ಏನಾದ್ರು
ಅಬ್ಜೆಕ್ಷನ್ ಮಾಡಿ 2-3 ದಿವಸ ಅವ ಸುಮ್ ಸುಮ್ಮನೆ ನಮ್ಮನ್ನ ಅರೆಸ್ಟ್ಮೆಂಟ್ ಕೊಟ್ಟ ನಮಗೆ. ಆದರೂ ಇರ್ಲಿ ಅಂತ ತಿಳ್ಕೊಂಡು ನಾವು ತಾಳ್ಕೊಂಡು ಅವಂಗ ಕನ್ವಿನ್ಸ್ ಮಾಡ್ಬೇಕನ್ನೋ ಇದ್ರೊಳಗೆ ನಾವು ಇದ್ದೇವು. ಅಷ್ಟರೊಳಗೆ ಇವತ್ತು ಬಾವಿ ಚಾಲು ಮಾಡಿದ್ರಾಗ ಸಿಂದಗಿ ತಹಸೀಲ್ದಾರ್ ಸಾಹೇಬ್ರು ಬಂದು ನಮ್ಮ ಮಷಿನ್ ನಡೆದಿತ್ತು. ಆ ಮಷಿನ್ ಮೇಲೆ ಬಂದು ಸಿಕ್ಕಂಗೆ ಗುಂಡಾಗಿರಿ ಮಾಡಿ, ದಾಂಧಲಿ ಮಾಡಿ, ಆ ಚಾವಿ ಕಸ್ಕೊಂಡು, ಆ ಡ್ರೈವರ್ಗಳು ಅಷ್ಟು ಮೊಬೈಲ್ ಹೊಡೆದು, ಮತ್ತಿದು ಸಿಂದಗಿ ತಾಲೂಕ್ನಾಗ ಅದ, ಇಲ್ಲೇನು ಕೇಳ್ತೀರಿ ನೀವು ಅಂತಾರೆ. ಅದು ಆ್ಯಕ್ಚುಲಿ ಇದ್ದಿದ್ದು ಕೋರ್ವಾರ ಸರ್ವೆ ನಂಬರ್ದಾಗ ಅದು. ಅದು ಸಿಂದಗಿ ತಾಲೂಕಿಗೆ ಏನೂ ಸಂಬಂಧ ಇಲ್ಲ.
ಬಾ ತಡ್ರಿ, ಬಾ ತಡ್ರಿ.
ಇದ್ರೂ ಕೂಡ ತಹಸೀಲ್ದಾರ್ ಬಂದು, ಅವರು ಒಬ್ಬ ದಂಡಾಧಿಕಾರಿಗಳಾಗಿ, ತಾಲೂಕು ಆಫೀಸರ್ ಆಗಿ ಅವ್ರು ಬಂದು ನಮ್ಮಲ್ಲಿ ಬಂದು ಆ ಊರು ಈ ಊರವ್ರು ಕೂಡಿಸಿ ಕನ್ವಿನ್ಸ್ ಮಾಡಿ ತಿಳಿಸಿ, ನೀರಿನ ಪ್ರಾಬ್ಲಮ್ ಇತ್ತು ಅಂದ್ರೆ ಸ್ವತಃ ತಾವೇ ಕೂತು ಅದನ್ನ ನೀರಿನ ಸಾಲ್ವ್ ಮಾಡ ಹೋಗ್ಬೇಕಾಗಿತ್ತು. ಆದ್ರೂ ಅವ್ರು ಈ ರೀತಿ ಮಾಡೋದು ಅಲ್ಲದು. ಅವರು ಈ ರೀತಿ ಮಾಡ್ಯಾರ ಅಂತಂದ್ರ ಆ ತಹಸೀಲ್ದಾರ್ ಹುದ್ದೆಗೆ ಏನದಲ್ಲ, ಅವ್ರು ಅದಕ್ಕೆ ಯೋಗ್ಯನೇ ಅಲ್ಲ. ಅವ್ರು ಅದರಿಂದ ಬಿಟ್ಟು ಸೀದಾ ತಮ್ಮ ಮನ್ಯಾಗ ಹೋಗಿ ತಾವು ಇರಬೇಕಾಗಿತ್ತು. ಆದ್ರೂ ಈ ಸದ್ದು ಈ ಡ್ಯೂಟಿಗೆ ಅದಾರ ಅಂದ್ರೆ ಅದು ಅವ್ರ ಮಾನವೀಯತೆನೂ ಅಲ್ಲ. ಇದ್ರು ಇದು ಬಂದು ಹಿಂಗೆ ಮಾಡಬಾರ್ದಾಗಿತ್ತು, ಮಾಡ್ಯಾರ. ಈಗ ಅವರು ಸ್ವತಃ ಅವರೇ ಬಂದು ಇಲ್ಲಿ ಕ್ಷಮೆ ಕೇಳ್ಬೇಕು ನಮ್ಮ ಊರ್ ಗ್ರಾಮಸ್ಥರಿಗೆ ಎಲ್ಲರಿಗೆ.
ಒಂದ್ ವಾರ ಆದ್ರೂ ನಾವು ಈ ದಡೆಯಿಂದ ಹಿಂಸರಂಗಿಲ್ಲ.
ಸ್ವತಃ ನೆತ್ತು ಬಂದು ಇದು ಪ್ರೊಟೆಕ್ಷನ್ ಕೊಟ್ಟು ನಮ್ಗೆ ಬಾವಿ ಹೊಡ್ಯಾಕ ಅವಕಾಶ ಮಾಡಿ ಕೊಡ್ಬೇಕು ಅವರೇ ಬಂದು. ಅಂದ್ರ ಸರಿತಿ ನಾವು. ಇಲ್ಲಂದ್ರ ಎಷ್ಟು ಒಂದ್ ತಿಂಗಳು ಹೊತ್ತು, 2 ತಿಂಗಳು ಹೊತ್ತು, ಎಷ್ಟು ತಿಂಗಳು ಹೊತ್ತು ಹೋಲಿ, ಅಲ್ಲಿ ಮಟ್ಟ ನಾವು ಇಲ್ಲೇ ಹೋರಾಟ ಮಾಡಾಕ ನಾವು ಸಿದ್ಧ ಅದೀವಿ ಅಂತ ಹೇಳಿ ಹೇಳ್ತೀವಿ.
ಸಿದ್ದು.
ನಮ್ಮ ಕೋರ್ವಾರದಲ್ಲಿ ಇರ್ತಕ್ಕಂಥ ಒಂದು ಕೆರೆ ಇದು. ಸುಮಾರು 300 ಎಕರೆ ನಮ್ಮ ಕೋರ್ವಾರದ ಜಮೀನೇ ಹೋಗೈತಿ. ಹೆಸರು ಮಾತ್ರ ಪುರದಾಳ ಕೆರೆ ಅಂತ ಕರೀತಾರೆ. ಇದ್ರೂ ನಾವು ಕೋರ್ವಾರದ ಎಲ್ಲ ರೈತರು ಅಥವಾ ಸಾರ್ವಜನಿಕ ಎಲ್ಲರೂ ಕೂಡಿಕೊಂಡು ಒಂದು ಕುಡಿಯುವ ನೀರಿನ ದಶಿಂದ ನಾವು ಸ್ವ ಇಚ್ಛೆಯಿಂದ ರೊಕ್ಕ ಕಾಂಟ್ರಿಬ್ಯೂಷನ್ ಮಾಡಿ ಅದೊಂದು ಬಾವಿ ಹೊಡ್ಯಾಕತ್ತೀವಿ ಸ್ವ ಇಚ್ಛೆಯಿಂದ. ಇವತ್ತಿನ ದಿವಸ ಆ ಸಿಂದಗಿ ತಾಲೂಕಿನ ತಹಶೀಲ್ದಾರರು, ತಾಲೂಕಾ ದಂಡಾಧಿಕಾರಿಗಳು ಬಂದು ಆ ಒಂದು ನಡೀತಕ್ಕಂಥ ಮಿಷನ್ಕ್ಕಾಗಲಿ ಅಲ್ಲಿ ಟ್ರ್ಯಾಕ್ಟರ್ಗಳಿಗಾಗಲಿ ಬಂದು ಗುಂಡಾಗಿರಿ ಮಾಡ್ಯಾನ, ದಬ್ಬಾಳಿಕೆ ಮಾಡ್ಯಾನ, ಒಂದು ರಾಜಕೀಯ ಮಾಡ್ಯಾನ.
ಮೊಬೈಲ್ ಹೊಡ್ದಾನ.
ಈ ರೀತಿಯಾಗಿ ದಬ್ಬಾಳಿಕೆ ಮಾಡಿ ಮೊಬೈಲ್ ಹೊಡೆದಾನ.
ಮೊಬೈಲ್ ಹೊಡ್ದಾನ.
ನಾವು ಕೇಳಕ್ ಹೋದ್ರೆ ನಮ್ಮ ಬಾಯಿ ಬಂದಂಗ ಹೊಲಸು ಮಾತಾಡ್ಯಾನ. ಈ ರೀತಿಯಾಗಿ ಅವ ಅಲ್ಲಿ ತಹಸೀಲ್ದಾರ್ ರಾಜಕೀಯ ಮಾಡಕ್ ಬಂದಾನೋ ಏನು ರಾಜಕೀಯ ಮಾಡಕ್ ಬಂದಾನೋ, ನಾವೇನ್ರ ಕೇಳಿದ್ರೆ ಸರ್ಕಾರ ನಮ್ದದ, ನಮ್ಮ ಗೌರ್ಮೆಂಟ್ ಅದ, ನೀವೇನ್ ಮಾಡ್ತೀರಿ ಅನ್ನುವಂಥ ವಿಚಾರ ಹೇಳಕತ್ತಾನ. ಇದು ನಮ್ಮದು ದೇವರಪುರಿ ತಾಲೂಕಿನಾಗ ಬರ್ತಕ್ಕಂಥದ್ದು. ಅದು ಕೊರವಾರದಾಗಿರ್ತಕ್ಕಂಥ ಆ ಕೆರೆ, ಅದು ಸಿಂದಗಿ ತಾಲೂಕಿನಾಗ ಕೆರೆ ಅದ ಅನ್ನುವಂಥದ್ದು ಸುಳ್ಳು ಸುಳ್ಳೆ ಆಪಾದನೆ ಮಾಡಿ ಈ ರೀತಿ ಅನ್ಯಾಯ ಮಾಡ್ಯಾನ. ನಾವೇನು ಅದನ್ನ ಮತ್ತೆ ನಾವು ಸ್ವಂತ ಉಪಯೋಗಕ್ಕಲ್ಲದು, ಸಾರ್ವಜನಿಕವಾಗಿ ಕುಡಿಲಾಕ ನೀರಪ್ಪ ಅಂದ್ರೆ ಅದು ಜೀವಕಾಳ, ಜೀವಕಾಳ ಆಗಿರ್ತಕ್ಕಂಥ ಆ ಒಂದು ನೀರನ್ನು ನಾವು ಸ್ವತಃ ಬಾವಿ ಹೊಡೆದು ಆ ಜೀವಕಾಳ ನೀರು ತೆಗೆಯುವಂಥ ಸಂದರ್ಭದಲ್ಲಿ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಆ ಮಷೀನ್ ಚಾವಿ ಕಸ್ಕೊಂಡು ಹೋಗ್ಯಾನ. ನಾವು ಕೇಳಕ್ಕೆ ಹೋದ್ರೆ ನಮ್ಮ ಮೊಬೈಲ್, ನಾವು ಮೊಬೈಲ್ದಾಗ ಹಿಂಗೆ ವಿಡಿಯೋ ಮಾಡ್ಕೊಳತ್ನಾಗ ಮೊಬೈಲ್ ನಾಲ್ಕು ಒಡೆದು, ಮೂರ್ನಾಲ್ಕು ಮೊಬೈಲ್ ಒಡೆದಾನ. ಹಿಂಗೆ ನಮ್ಮ ಮೇಲೆ ಗುಂಡಾಗಿರಿ ಮಾಡ್ಯಾನ. ಅವ್ನಿಗೆ ತಕ್ಕ ಶಾಸನ ಆಗಬೇಕು, ಅವ್ನಿಗೆ ಶಿಕ್ಷೆ ಆಗಬೇಕು. ಮತ್ತು ಸ್ವತಃ ಅವ ಬಂದು ನಮ್ಗೆ ಕ್ಷಮೆ ಯಾಚಿಸಿ ಸ್ವತಃ ಅವನೇ ಬಾಯಿ ಚಾಲು ಮಾಡಿಕೊಟ್ಟು ನಮಗೇನಪ್ಪ ಅಂದ್ರೆ ಕುಡಿಲಕ್ಕೆ ನೀರು ವ್ಯವಸ್ಥೆ ಮಾಡ್ಬೇಕಂತೇಳಿ ನಾ ಎಲ್ಲರ ಪರವಾಗಿ ಈ ಜೈ ಕರ್ನಾಟಕ ವತಿಯಿಂದ ನಾ ಏನಪ್ಪ ಅಂದ್ರೆ ಹೋರಾಟ ಮಾಡ್ಲಕತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್.
ಬಂದಿಲ್ಲ, ಬೆಳಗ್ಗೆ ಅಂತ ಬರ್ತಾ ಅಂತ ಬಂದಿಲ್ಲ ಅವ್ರು.
ಹ್ಞೂ, ಏನಂದ್ರೆ ಸರ್?
ಬರ್ಲಾಕೆ ತಯಾರಿಲ್ಲ ಅವ್ರು.
ಕೋರವಾರ ಗ್ರಾಮ ಪಂಚಾಯತಿಯಿಂದ ಕೆರೆ ಹತ್ರ ಬಾವಿ ತೋಡು ಒಂದು ವಾರದಿಂದ ಕೆಲಸ ನಡೆದದ.
ಹ್ಞೂ ರೀ. ಹ್ಞೂ ರೀ.
ಅದನ್ನ ಪಂಚಾಯತಿಯವರು ಬಂದು ಸುಮ್ಮನೆ ಕಿರಿಕಿರಿ ಮಾಡ್ತಾ ಇದ್ದಾರೆ. ಅದನ್ನ MI engineer ಕಡೆಯಿಂದ ಮಾತಾಡಿ ಪರ್ಮಿಷನ್ ತಗೊಂಡು ಮೊನ್ನೆ ಸಿಂಧಿ ಇದು ದೇವರಹಿಪ್ಪರಗಿ ತಹಸೀಲ್ದಾರು ಬಂದು ನೋಡ್ಯಾರ ಅದನ್ನು.
ಹ್ಞೂ ರೀ. ಹ್ಞೂ ರೀ.
ನೋಡ್ಕೊಂಡು ಅದು ವರ್ಕ್ ನಡೆದಿತ್ತು. ಇವತ್ತು ಏಕಾಏಕಿ ತಹಸೀಲ್ದಾರ್, ಸಿಂದಗಿ ತಹಸೀಲ್ದಾರ್ ಬಂದು ಚಾವಿ ತಗೊಂಡು ಮೊಬೈಲ್ ಹೊಡೆದು ಕಿರಿಕಿರಿ ಮಾಡ್ಕೊಂಡು ಹೋಗ್ಯಾರ. ಈಗ ನಮ್ಮ ಬೇಡಿಕೆ ಏನು, ಸಿಂದಗಿ ತಹಸೀಲ್ದಾರ್ ಇಲ್ಲಿಗೆ ಬರ್ಬೇಕು.
ಹ್ಞೂ ರೀ.
ನಾವೇನು ಮಾಡಿವಿ, ಕೋರವಾರದಲ್ಲಿ ಇರುವಂಥ ಅವ್ರು ಸಿಂದಗಿ ತಹಸೀಲ್ದಾರ್ಗೆ ಫೋನ್ ಹಚ್ಚಿ ಮಾತಾಡತ್ಲೆ ಇಲ್ಲ, ಅದು ನಿಮ್ಮದು ದೇವರಹಿಪ್ಪರಗಿ ತಾಲೂಕ್ನಾಗ ಬರ್ತೈತಿ, ಅದು ಕೆರೆ ಏನದ ಸಿಂದಗಿ ತಾಲೂಕ್ನಾಗ ಬರ್ತೈತಿ, ಅದಕ್ಕೆ ನಾವು ಅದನ್ನು ಮಾಡೀವಿ ಅಂತ ಹೇಳ್ತಾರೆ.
ಹ್ಞೂ ರೀ.
ಮತ್ತು ಈಗ ಕೆಬಿನೂ ಕೋರವಾರದಾಗ ಅದ.
ಹ್ಞೂ ರೀ.
ನಮ್ಮ ಕೋರವಾರದಿಂದ ಬೋರ್ಗಿ ಪುರದಾಳ ಅಲ್ಲಿಗೆ ಹೋಗ್ತೈತಿ ಲೈನ್ ಗುಬ್ಬ್ಯಾಡ ಅದು.
ಕರೆಂಟ್. ಹ್ಞೂ ರೀ.
ಇದಕ್ಕಿಂತ ಮುಖ್ಯವಾಗಿ
ಅದಕ್ಕೆ ನಾವು ಬಂದ್ ಮಾಡೀವಿ ಅದನ್ನ.
ಹಾಂ ರೀ.
ಮತ್ತೆ ಈಗ ಆಲ್ರೆಡಿ ಕೆರೆ ಒಳಗೆ 240 ಎಕರೆ ಜಮೀನು ನಮ್ಮವೇ ಹೋಗ್ಯಾವ, ಕೋರವಾರದೇ ಹೋಗ್ಯಾವ.
ಹ್ಞೂ ರೀ. ಹಾಂ ರೀ. ಹ್ಞೂ ರೀ.
ಅವ್ರದ್ದು ಏನೂ ಇಲ್ಲ ಅಲ್ಲಿ.
ಹ್ಞೂ ರೀ.
ಜಮೀನು ಹೋದಿತ್ತು ನಮ್ಮದು, ಹೆಸರು ಅಷ್ಟೇ ಪುರದಾಳ ಕೆರೆ ಅಂತ ಅದ.
ಹಾಂ ರೀ. ಹಾಂ ರೀ.
ನಾವು ಏನು ಕಿರಿಕಿರಿನೂ ಮಾಡ್ಕೊಂಡಿಲ್ಲ, ಏನು ಮಾಡಿಲ್ಲ. ಈ ಸುಮ್ಮನೆ ಬಂದು ತಹಸೀಲ್ದಾರ್ನೇ ಬಂದು ಇದನ್ನ ಕಿರಿಕಿರಿ ಮಾಡ್ಕೊಳಕತ್ತಾರ. ಅದಕ್ಕೆ ಅವ್ರು ತಹಸೀಲ್ದಾರ್ ಬರುತ್ತನಾನು ಎಲ್ಲ AC ಅವ್ರು ಮಾತಾಡಿದ್ರು, ಎಲ್ಲ ಮಾತಾಡಿದ್ರು. ನೀವು ಸಿಂದಗಿ ಬರ್ರಿ, ಅಲ್ಲಿ ಬರ್ರಿ ಅಂದ್ರು. ನಾವು ಎಲ್ಲಿ ಬರಂಗಿಲ್ಲ, ನಾವು ಕೋರವಾರದಾಗೆ ಇರ್ತೀವಿ, ನೀವೇ ಕೋರವಾರಕ್ಕೆ ಬರ್ರಿ ಅಂತ ಹೇಳಿವಿ. ಬರ್ತಾರೆ ಎಲ್ಲ ನೋಡ್ತೀವಿ. ಬರುತ್ತನ ಅಂತೂ ಯಾರು ಬಂದ್ರು ನಾವು ಲೈನ್ ಇದು ಮಾಡಿಕೊಡಂಗಿಲ್ಲ.
ಸಪ್ಲೈ ಕೊಡೋದು.
ಬಂದು ಸೆಟ್ಲೆ ಅಲ್ಲಿ 2 ವಾರ ಅಲ್ಲಿ
ಮಾತಾಡ್ತೀವಿ ಸದ್ಯ.
ಹಾಂ ರೀ.
ಅಲ್ಲಿ ಸಿಂದಗಿ ತಹಸೀಲ್ದಾರ್ ಇಲ್ಲಿ ಬರುತ್ತನೂ ನಾವು ಬಿಡಂಗಿಲ್ಲ ಅದನ್ನ.
ಒಟ್ಟು ಸಮಸ್ಯೆ ಬಗೆಹರಿಯೋವರೆಗೂ ಏನು ತೊಗೊಳೋದಲ್ಲ ರೀ.
ಕುಡಿ ನೀರಿನ ಸಂಬಂಧ ಮಾಡ್ಲತ್ತೀವಿ ನಾವೇನು ವೈಯಕ್ತಿಕ ಅಲ್ರಿ ಇಡೀ.
ಯಾರು ವೈಯಕ್ತಿಕ
ನಮ್ಮ ಜೈ ಕರ್ನಾಟಕ ಸಂಘಟನೆ ದೇವರಹಿಪ್ಪರಗಿ ತಾಲೂಕ ಮತ್ತು ದೇವರಹಿಪ್ಪರಗಿ ತಾಲೂಕಿನ ಸಂಘಟನೆಯವರು ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ತಯಾರಿದ್ದೀವಿ ಅನ್ನುವಂಥ ಒಂದು ಶಪಥ ಹೇಳಿ ಇವತ್ತಿನ ದಿವಸ ನಾವು ಇಲ್ಲಿಗೆ ಬಂದಿದ್ದ ಕಾರಣ ಏನಪ್ಪಾ ಅಂತಂದ್ರೆ, ಯಾವುದೇ ಒಬ್ಬ ಪ್ರಜಾ ವ್ಯಕ್ತಿಗಾಗಲಿ ಮತ್ತು ಸಾರ್ವಜನಿಕರಿಗಾಗಲಿ ಇಲ್ಲಿ ಆಗ್ತಕ್ಕಂಥ ಒಂದು ಅನ್ಯಾಯವನ್ನ ನಾವು ಯಾವತ್ತೂ ಖಂಡಿಸ್ಲಿಕ್ಕೆ ನಾವು ಜೈ ಕರ್ನಾಟಕ ಸಂಘಟನೆ ಯಾವಾಗಲೂ ಶತಸಿದ್ಧ ಇರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ಲಿಕ್ಕೆ ನಾವು ಇಲ್ಲಿ ಬಂದಿರೋದು. ಇವತ್ತ ಬೋರ್ಗೆಯವ್ರಿಗೆ ಆಗಲಿ, ಪುರದಾಳದವ್ರಿಗೆ ಆಗಲಿ, ಇವತ್ತು ಏನಪ್ಪಾ ಅಂದ್ರೆ ಕೋರವಾರದವ್ರಿಗೆ ಆಗಲಿ, ಯಾರಿಗೇ ಆದರೂ ಕೂಡ ನಮ್ಮ ಹಕ್ಕು, ನಮ್ಮ ನಾಡು, ಜಲ, ನುಡಿ, ಭಾಷೆ ಇದು ಅಂತ ಬಂದಾಗ ನಾವು ಯಾವಾಗಲೂ ಎಲ್ಲರೂ ಒಂದು ಐಕ್ಯತೆ ಭಾವನೆಯಿಂದ ನಾವು ಹೋರಾಟ ಮಾಡಬೇಕಾಗ್ತದೆ.
ಕೊರೋರ್.
ಯಾರಿಗೆ ಒಂದು ಅನ್ಯಾಯ ಆಗ್ತಿದ್ರು ಕೂಡ ನಾವು ಎಲ್ಲರೂ ಇದಕ್ಕೆ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಚ್ಛ ಪಡ್ತಾ ಇದ್ದೀನಿ.
ಯಾವುದೇ ಒಂದು ವ್ಯಕ್ತಿಗೂ ಕೂಡ, ಯಾವುದೇ ಒಂದು ಸಾರ್ವಜನಿಕರಿಗೂ ಕೂಡ ಏನಪ್ಪ ಅಂದ್ರೆ ಒಂದು ಹುಲ್ಲು ಕಡ್ಡಿಯಷ್ಟು ಕೂಡ ಅನ್ಯಾಯ ಆಗಬಾರ್ದು ಅನ್ನುವಂಥ ಒಂದು ಮಾತನ್ನ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇವತ್ತಿನ ದಿವಸ ಅವ ಮಾಡಿರೋ ತಪ್ಪನ್ನ ಇಲ್ಲಿವರೆಗೂ ಅವ್ರು ಬಂದು ಕ್ಷಮೆ ಯಾಚಿಸುವವರೆಗೂ ಏನಪ್ಪ ನಾವು ಉಗ್ರವಾದ ಹೋರಾಟ ಮಾಡೋಣ ಅಂತ ಹೇಳಿಕೆಯಿಂದ ಎರಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ ಇಲ್ಲ, ಅವ್ರು ಮೊದಲು ಫಸ್ಟ್ ತಹಸೀಲ್ದಾರ್ ಬರ್ಬೇಕು. ಸಮಸ್ಯೆ ಬಗೆಹರಿದಕ್ಕೆ ಹೋಗಿದ್ದು ಹಿಂದಗಡೆ ಫಸ್ಟ್ ತಹಸೀಲ್ದಾರ್ ಬರ್ಬೇಕು.
ಹಾಂ ರೀ. ಹಾಂ ರೀ.
ಅವ ಏನ ಡಿವೈಡ್ ಮಾಡ್ತಾನ ತಹಸೀಲ್ದಾರ?
ಹಾಂ ರೀ.
ಏನು ಪರ್ಮಿಷನ್ ಕೊಟ್ಟಾರನ?
ಸರ್ಕಾರ ಅವಂದದಂತ, ಸರ್ಕಾರ ಅವ್ರ ಅಪ್ಪನ ಮನೆ ಅದನು, ಸರ್ಕಾರ ಎಲ್ಲರದ್ದು ಅದ.
ಮತ್ತೆ ನಾವೇನ್ ಮಾಡ್ತೀವಿ? ನಮ್ದು ಒಂದು ಗ್ರಾಮ ಪಂಚಾಯತಿ ಅದಿಲ್ಲ, ನಮ್ಮಲ್ಲಿನೂ ಅದಿಲ್ಲ.
ಹೌದು ರೀ.
ಮತ್ತ ಆಗ ಆ ಗ್ರಾಮ ಪಂಚಾಯತಿ ಈ ಗ್ರಾಮ ಪಂಚಾಯತಿ ಅಂತ ಮಾತಾಡ್ತಾನ ನಾವು ತಹಸೀಲ್ದಾರ.
ಹಾಂ ರೀ. ಹಾಂ ರೀ.
ಬರ್ಲಿ, ಬಂದಿನ ಮಾತಾಡ್ತೀವಿ ಅದು.
ಯಾವ ಬೇರೆ ಹೇಳು.
ಆಯ್ತು ರೀ.
ತಹಸೀಲ್ದಾರ್ಕಿ ಮಾಡ್ತಾನೆ ಏನ್ ರಾಜಕೀಯ ಮಾಡ್ತಾನ ಅವ?
ಅಂದಿನ.